ಹಾಯ್ ಹಲೋ, ನಿಮ್ಗೆಲ್ರಿಗೂ KPJK creations YouTube ಚಾನೆಲ್ಗೆ ಸ್ವಾಗತ. ನಾನು ಕೀರ್ತಿ ಕುಮಾರ್. ಹೌದು, ಇವತ್ತು ಒಂದು ವಿಷಯದ ಬಗ್ಗೆ ಮಾತಾಡುವ. ಇದು ಒಂದು ಇಂಟ್ರೆಸ್ಟಿಂಗ್ ವಿಷಯ ಆಗಿರುತ್ತೆ. ಅದು ಒಬ್ಬ ವ್ಯಕ್ತಿಯ ಸಾವಿನಿಂದ ಅವರು ಹೇಗೆಲ್ಲ ಲಕ್ಕಿಯೆಸ್ಟ್ ಪರ್ಸನ್ ಆಗ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಅದು 1962ರಲ್ಲಿ ಇವರು ಒಂದ್ಸಲ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಆ ರೈಲು ಹಳಿ ತಪ್ಪಿ ಒಂದು ನದಿಗೆ ಬೀಳುತ್ತೆ. ಈ ನದಿ ಆಳ ಇರುವುದ್ರಿಂದ ಸೀದಾ ಬೋಗಿ ಪಾತಾಳಕ್ಕೆ ಹೋಗ್ತವೆ. ಇದ್ರಲ್ಲಿ 17 ಜನ ಸಾವನ್ನಪ್ತಾರೆ. ಆದ್ರೆ ಈ ವ್ಯಕ್ತಿ ಅಲ್ಲಿಂದ ಮೇಲೆ ಬಂದು ನೀರಿನಲ್ಲಿ ತೇಲ್ತಾ ಇರ್ಬೇಕಾದ್ರೆ ರೆಸ್ಕ್ಯೂ ಟೀಮ್ನವರು ಇವರನ್ನ ಕಾಪಾಡ್ತಾರೆ. ಹಾಗೆ ನಂತರದ ವರ್ಷ ಅಂದ್ರೆ 1963ರಲ್ಲಿ ಈ ವ್ಯಕ್ತಿಯು ಫಸ್ಟ್ ಟೈಮ್ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಆ ವಿಮಾನ ಅಚಾನಕ್ ಆಗಿ, ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ತಕ್ಷಣ ಡೋರ್ ಓಪನ್ ಆಗಿ ಈ ಡೋರ್ ನಲ್ಲಿ ಇವರ ಸೀಟ್ ಕಿತ್ಕೊಂಡು ಹೋಗಿ ಇವರು ಹೊರಗೆ ಬೀಳ್ತಾರೆ. ಹೊರಗೆ ಬಿದ್ದ ತಕ್ಷಣ ಆ ವಿಮಾನ ಹೋಗಿ ಒಂದು ಪರ್ವತಕ್ಕೆ ಡಿಕ್ಕಿ ಹೊಡೆದು ಅಲ್ಲಿ ಸುಟ್ಟು ಭಸ್ಮವಾಗುತ್ತೆ. ಇವರು ಸೀದಾ ಬಂದು ಒಂದು ಹುಲ್ಲಿನ ಮೆದೆಗಳಿರುವ ಮನೆಯ ಮೇಲೆ ಬಿದ್ದು ತನ್ನ ಪ್ರಾಣವನ್ನ ಉಳಿಸ್ಕೊಳ್ತಾರೆ. ಹಾಗೆ 1966ರಲ್ಲಿ ಇವರು ಬಸ್ಸಿನಲ್ಲಿ ಪ್ರಯಾಣ ಮಾಡ್ತಾ ಇರ್ಬೇಕಾದ್ರೆ ಆ ಬಸ್ ಕೂಡ ಆಯ ತಪ್ಪಿ ಸೀದಾ ಬಂದು ನದಿಗೆ ಬೀಳುತ್ತೆ. ಆ ನದಿಗೆ ಬಿದ್ದ ತಕ್ಷಣ ಆ ಬಸ್ಸಿನಲ್ಲಿರುವ ನಾಲ್ವರು ಸಾವನ್ನಪ್ತಾರೆ. ಆದ್ರೆ ಈ ವ್ಯಕ್ತಿಗೆ ಏನು ಆಗದೆ ಇವರು ಸೀದಾ ಮೇಲೆ ಬಂದು ತನ್ನ ಜೀವವನ್ನ ಉಳಿಸ್ಕೊಳ್ತಾರೆ. ಹಾಗೆ ನಂತರ ಇದ್ಯಾವುದು ನಂಗೆ ಪಬ್ಲಿಕ್ ವೆಹಿಕಲ್ಲೇ ಬೇಡ, ನಾನು ಆರಾಮಾಗಿ ಕಾರ್ನಲ್ಲಿ ಹೋಗ್ಕೊಂಡು ನನ್ನ ಜೀವವನ್ನ ಉಳಿಸ್ಕೊಳ್ತೀನಿ ಅಂತ ಇವರು ಹೊಸದಾಗಿ ಒಂದು ಕಾರನ್ನ ತೆಗೆದುಕೊಂಡು ಪ್ರಯಾಣವನ್ನ ಬೆಳೆಸ್ತಾರೆ. ಅದು 1971ರಲ್ಲಿ. ಈ 1971ರಲ್ಲಿ ಇವರು ಕಾರಿನಲ್ಲಿ ಪ್ರಯಾಣವನ್ನ ಮಾಡ್ತಾ ಇರ್ಬೇಕಾದ್ರೆ ಅಚಾನಕ್ಕಾಗಿ ಕಾರಿನಲ್ಲಿ ಇಂಜಿನ್ ಫೇಲ್ಯೂರ್ ಆಗಿ ಬೆಂಕಿ ಹತ್ಕೊಂಡು ಇಡೀ ಕಾರ್ ಸುಟ್ಟು ಭಸ್ಮವಾಗುತ್ತೆ. ಇವರು ಡೋರ್ ಅನ್ನು ಓಪನ್ ಮಾಡ್ಕೊಂಡು ಹೊರ ಬಂದು ತನ್ನ ಜೀವವನ್ನ ರಕ್ಷಣೆ ಮಾಡ್ಕೊಳ್ತಾರೆ. ನಂತರ 1973ರಲ್ಲಿ ತನ್ನ ಇನ್ನೊಂದು ಕಾರಿನಲ್ಲಿ ಪೆಟ್ರೋಲ್ ಬಂಕ್ ನಲ್ಲಿ ನಿಂತು ಪೆಟ್ರೋಲ್ ಹಾಕ್ಸ್ತಾ ಇರ್ಬೇಕಾದ್ರೆ ಪೆಟ್ರೋಲ್ ಬಂಕ್ ನಲ್ಲಿ ಆದ ಒಂದು ಮಿಸ್ಟೇಕ್ ಇವರ ಕಾರಿಗೆ ಬೆಂಕಿ ತಗುಲುವಂತೆ ಮಾಡುತ್ತೆ. ಇದ್ರಿಂದನೂ ಕೂಡ ಅವರು ಆಚೆ ಬಂದು ತನ್ನ ಜೀವವನ್ನ ರಕ್ಷಣೆ ಮಾಡ್ಕೊಳ್ತಾರೆ. ನಂತರ 1995ರಲ್ಲಿ ನಡೆದುಕೊಂಡು ರಸ್ತೆಯನ್ನ ದಾಟುವಾಗ ಒಂದು ಸ್ಪೀಡ್ ಆಗಿ ಬರುವ ಬಸ್ಸು ಇವರನ್ನ ಡಿಕ್ಕಿ ಹೊಡ್ಕೊಂಡು ಹೋಗುತ್ತೆ. ಇವರು ಇಲ್ಲೇ ಅನ್ಕೊಳ್ತಾರೆ, ನಾನು ಈ ಸಲ ಬಚಾವಾಗಕ್ಕಾಗಲ್ಲ, ನನ್ನ ಸಾವು ಬಂದೇ ಬಿಡ್ತು ಅಂತ. ನಂತರ ಕಣ್ಬಿಟ್ಟು ನೋಡ್ತಾರೆ, ಇವರಿಗೆ ಅಂತ ಪ್ರಾಬ್ಲಮ್ ಆಗಿರಲ್ಲ, ಓನ್ಲಿ ಮೈನರ್ ಪ್ರಾಬ್ಲಮ್ ಮಾತ್ರ ಆಗಿರ್ತವೆ. ಇದ್ರಲ್ಲೂ ಕೂಡ ಬಚಾವಾಗ್ತಾರೆ ಈ ವ್ಯಕ್ತಿ. ಹಾಗೆ ತನ್ನ ಇನ್ನೊಂದು ಕಾರಿನಲ್ಲಿ 1996ರಲ್ಲಿ ಒಂದು ಪರ್ವತದ ಮೇಲೆ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಒಂದು ಕರ್ವಿಂಗ್ ನಲ್ಲಿ ಲಾರಿ ಎದುರುಗಡೆ ಬರೋ ಕಾರಣದಿಂದ ಇವರು ಕಂಟ್ರೋಲ್ ತಪ್ಪಿ ಪರ್ವತದ ಮೇಲಿನಿಂದ ಕಾರನ್ನ ಹಾರಿಸ್ತಾರೆ. ಈ ವ್ಯಕ್ತಿಯು ಕಾರಿನ ಜೊತೆ ಬೀಳ್ತಾ ಇರ್ಬೇಕಾದ್ರೆ ಇವರು ಕಾರಿನಲ್ಲಿ ಸೀಟ್ ಬೆಲ್ಟ್ ಅನ್ನ ಹಾಕೊಂಡಿರಲ್ಲ. ಇದರಿಂದ ಆ ಡೋರ್ ಓಪನ್ ಆಗಿ ಇವರು ಮರದ ಕೊಂಬೆಯಲ್ಲಿ ಸಿಕ್ಕಾಕೊಳ್ತಾರೆ. ಆ ಕಾರ್ ಕೂಡ ಪ್ರಪಾತಕ್ಕೆ ಬಿದ್ದು ಬ್ಲಾಸ್ಟ್ ಆಗುತ್ತೆ. ಇದ್ರಲ್ಲೂ ಕೂಡ ಇವರು ಬಚಾವಾಗ್ತಾರೆ. ನಂತರ 2003ರಲ್ಲಿ ತನ್ನ 73ನೇ ವಯಸ್ಸಿನ ಬರ್ತ್ಡೇ ದಿನ ಇವರು ಒಂದು ಲಾಟರಿ ಟಿಕೆಟ್ ಅನ್ನ ತಗೊಂಡು ಗೆಲ್ತಾರೆ. ಅದು ಕೂಡ 1 ಮಿಲಿಯನ್ ಹಣದಷ್ಟು. ಆಮೇಲೆ 2016ರಲ್ಲಿ ಇವರು ಸಾವನ್ನಪ್ತಾರೆ, ಅದು ಕೂಡ ನ್ಯಾಚುರಲ್ ಡೆತ್ ಆಗಿ. ಅಲ್ಲಿಂದ ಇವರಿಗೆ ಬಿರುದು ಸಿಗುತ್ತೆ, ಜಗತ್ತಿನ ಲಕ್ಕಿಯೆಸ್ಟ್ ಪರ್ಸನ್ ಅಂತ. ನೀವು ಕೂಡ ಗೂಗಲ್ ನಲ್ಲಿ ಸರ್ಚ್ ಮಾಡಿ ಜಗತ್ತಿನ ಲಕ್ಕಿಯೆಸ್ಟ್ ಪರ್ಸನ್ ಯಾರು ಅಂತ ಹೇಳಿದ್ರೆ ಅವರೇ ಪ್ರಾಣವ್ ಸಲೋಕ ಅಂತ. ಹೌದು, ಈ ಪ್ರಾಣವ್ ಸಲೋಕ ಅವರೇ ಜಗತ್ತಿನ ಲಕ್ಕಿಯೆಸ್ಟ್ ಪರ್ಸನ್. ಇದಿಷ್ಟಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಮುಂದಿನ ಇಂತಹ ಕುತೂಹಲಕಾರಿ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿಯಾಗಿರಿ.